ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನನ್ನು ಮೊದಲ ಬಾರಿಗೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Neenade naa ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ವೇದ ಮತ್ತು ವಿಕ್ರಮ್ ಅವರ ಮನೆಗೆ ವಾಪಸ್ ಬರ್ತಾರೆ. ವಿಕ್ರಮ್ ಬೆಡ್ ಮೇಲೆ ಬಿದ್ಕೊಂಡು ಅಬ್ಬ ದೇವರೇ, ಇಲ್ಲಿ ಸುಲಭವಾಗಿ ಉಸಿರಾಡ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾರೆ, ಅಲ್ಲಿ ಯಾರಾದರೂ ನಿನ್ನ ಉಸಿರು ಇಟ್ಕೊಂಡಿದ್ರ ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ನೀನಿದೆಯಲ್ಲ ಬೆನ್ನಿಗೆ ಬಿದ್ದ ಬೇತಾಳ, ಎಲ್ಲಿ ಹೋದರೂ ಸಹ ನನ್ನ ಪ್ರಾಣ ಹಿಂಡ್ಕೊಳ್ತೀಯ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಫಸ್ಟ್ ಆಫ್ ಆಲ್ ನಾನು ಬರಲಿಲ್ಲ ಕಣೋ, ನೀನು ನನ್ನನ್ನು ನಿನ್ನೆ ಹಿಂದೆ ಬರುವ ಹಾಗೆ ಮಾಡಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ಗೊತ್ತು ನಾನು ಮಾಡಿದ ಕರ್ಮ ಅಂತ ನೀನು ಹೇಳ್ತೀಯಲ್ವಾ ಅಂತ ಹೇಳ್ತಾನೆ. ಕರ್ಮ ಅಲ್ಲ ಕಣೋ, ಕರ್ಮ ಫಲ ನೀಡು ದೇವತೆ ಕಣೋ ನಾನು ಅಂತ ವಿಕ್ರಮ್ನ ಹತ್ರ ಹೇಳ್ತಾಳೆ. ವಿಕ್ರಮ್ ಹೇಳ್ತಾನೆ, ಬಂದಾಗಿನಿಂದ ಜಗಳ ಮಾಡ್ತೀಯಲ್ಲ, ನಿನಗೇನು ಅನಿಸೋದಿಲ್ವಾ ಅಂತ ಕೇಳ್ತಾನೆ. ಹೇಳ್ತಾಳೆ, ಬಂದಾಗಿನಿಂದ ಜಗಳ ಮಾಡ್ತಿರೋದು ನಾನಾ ನೀನಾ, ನೀನೇ ಹೇಳಿದಲ್ಲ ನನಗಲ್ಲಿ ಉಸಿರು ಕಟ್ತಿತ್ತಂತ ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ಅಂತ ಅರ್ಥ ಆಯಿತು, ನೀನು ನನ್ನನ್ನು ನೆಮ್ಮದಿಯಾಗಿ ಇಡಕ್ಕೆ ಬಿಡುವುದೇ ಇಲ್ಲ ಅಂತ ಹೇಳ್ಬೇಕಾದ್ರೆ ವೇದ ಖುಷಿಯಲ್ಲಿ ಇಷ್ಟು ಬೇಗ ನಿನಗೆ ಅರ್ಥ ಆಯ್ತಂತ ಹೇಳ್ತಾಳೆ ಅಂತ ವೇದ ಹೇಳಿದಾಗ ವಿಕ್ರಮ್ ಅವನ ಕೈನ ಆಚೆ ತಳ್ತಾನೆ. ವೇದ ಹೇಳ್ತಾಳೆ, ನೀನು ನನಗೆ ಇಷ್ಟು ಹೇಳಿದ್ದಕ್ಕೆ ಹೊಡಿತೀಯ ಅಂತ ಹೇಳ್ಬೇಕಾದ್ರೆ ವಿಕ್ರಮಿಗೆ ಕೋಪ ಬರುತ್ತೆ. ನಾನು ಎಲ್ಲಿ ನಿನಗೆ ಹೊಡಿದೆ, ಜಸ್ಟ್ ಕೈ ತಳ್ಳಿದಷ್ಟೇ ಅಂತ ಹೇಳಿ ಹತ್ತಿರ ಬಂದಾಗ ಏನು ನೀನು ಗೂಳಿ ಥರ ನುಗ್ತಿದ್ದೀಯಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ನೋಡು ವೇದ ಬೇಡ, ನಾನೇನಾದರೂ ನಿನಗೆ ಕೋಪ ಬಂದು ಹೊಡೆದ್ರೆ ನೀನು ನ್ಯೂಸು TV ಚಾನಲೆಲ್ಲ ಬಂದುಬಿಡಬೇಕಾಗುತ್ತೆ, ನಿನಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೇನೆ, ನಿನ್ನ ಸಾಹಸನೇ ಬೇಡ ಅಂತೇಳಿ ಅವಳನ್ನು ದೂಡಿ ವಾಶ್ರೂಮ್ ಕಡೆ ಹೊರಡ್ತಾನೆ. ಆಗ ವೇದ ಹೇಳ್ತಾಳೆ, ಅಯ್ಯೋ ನನಗೆ ಸೊಂಟ ಅಂತೇಳಿ ಪಾಪ ಅಂದ್ಕೊಂಡು ವಿಕ್ರಮ್ ಬಂದು, ವೇದ ಏನಾಯಿತು, ವೇದ ಏನಾಯಿತು, ಎಲ್ಲಿಗೆ ತಾಗಿತು ಅಂತೇಳಿ ಸೊಂಟದ ಹತ್ತಿರ ಕೈ ಹಾಕ್ತಾನೆ. ವೇದನಿಗೆ ಮುಜುಗರವಾಗುತ್ತೆ. ನಂತರ ತೆಗೆಯೋ ಕೈ ಅಂತೇಳಿ ವಿಕ್ರಮನನ್ನು ತಳ್ಳಿ ಅವಳು ಸಹ ವಾಶ್ರೂಮ್ಗೆ ಹೋಗ್ತಾಳೆ. ಫ್ರೆಶ್ ಅಪ್ ಆಗಿ ಬಂದ ನಂತರ ವೇದ ಕಬಟ್ ಓಪನ್ ಮಾಡ್ತಾಳೆ. ಆ ಕಬಟನ್ನು ನೋಡಿ ಅವಳಿಗೆ ಸುಸ್ತಾಗುತ್ತೆ, ಯಾಕೆಂದರೆ ಸ್ವಲ್ಪನೂ ಸಹ ನೀಟ್ನೆಸ್ ಇರುವುದಿಲ್ಲ. ಅದನ್ನು ನೋಡಿ ಯೋಚನೆ ಮಾಡ್ತಾಳೆ, ನಾನು ಸಹ ಕೆಟ್ಟಲ್ಲಾಗಿಬಿಡ್ತೇನೇನೋ ಅನಿಸ್ತದೆ, ಹೇಗೋ ನಾನು ಈ ರೂಮ್ನಲ್ಲಿ ಇದ್ದೇನೆ ಅಂತೇಳಿ ಬಟ್ಟೆಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕಂತ ಅನಿಸ್ತದೆ. ನಂತರ ಅದರಲ್ಲಿ ಒಂದು ಫೋಟೋ ನೋಡ್ತಾಳೆ, ಅದು ಬೇರೆ ಯಾರದ್ದು ಅಲ್ಲ, ವಿಕ್ರಮ್ ಸಣ್ಣಾಗಿರುವಾಗ ಅವನ ತಾಯಿ ಜೊತೆಗೆ ತಬ್ಕೊಂಡು ತೆಗೆದಿರುವ ಫೋಟೋ ಆಗಿರುತ್ತೆ. ಆದರೆ ಅದು ಫೋಟೋ ಅಷ್ಟು ಕ್ಲಿಯರಾಗಿ ಕಾಣೋದಿಲ್ಲ. ವೇದ ಎಷ್ಟೇ ಯೋಚನೆ ಮಾಡಿದರೂ ಅದರ ಫೋಟೋದ್ದು ಗುರುತು ಸಿಗಲ್ಲ. ಅದನ್ನು ತಪ್ಪಿಸಿ ಬೇರೆ ಕಡೆ ಇಡ್ತಾಳೆ. ನಂತರ ವಿಕ್ರಮ್ನ ಬಟ್ಟೆ ನೋಡಿ ಅನಿಸ್ತದೆ ಅವಳಿಗೆ, ಈ ಬಟ್ಟೆಗೆ ಏನಾದರೂ ಗತಿ ಕಾಣಿಸಬೇಕು, ಅಷ್ಟೊಂದು ಕಪ್ಪು ಬಟ್ಟೆಗಳು ಇಷ್ಟನಾ ಅಂತ ಯೋಚಿಸ್ತಾಳೆ. ಇಂದ ಎಲ್ಲ ಬಟ್ಟೆಗಳನ್ನು ತೆಗೆದು ಈ ಎಲ್ಲ ಬಟ್ಟೆಗಳಿಗೂ ಸಹ ಒಂದು ಮುಕ್ತಿ ಕಾಣಿಸ್ಬೇಕಂತ ಮಾತಾಡ್ತಾಳೆ.
ಶಕುಂತಲ ವಿಕ್ರಮ್ ಸಣ್ಣ ಇರಬೇಕಾದ್ರೆ ಒಂದು ಬಳೆ ಇರುತ್ತೆ, ಖಡ್ಗ, ಅದನ್ನು ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಕೋಪದಲ್ಲಿ ಹೇಳ್ಬಿಡ್ಬೋದು ನನಗೆ ಯಾವ ಮಕ್ಕಳು ಬೇಡ ಅಂತ, ಆದರೆ ಕರುಳ ಬಳ್ಳಿನ ಅಷ್ಟು ಸುಲಭದಲ್ಲಿ ಕತ್ತರಿಸೋಕ್ಕಾಗಲ್ಲ ಅಂತ ಅಳುತ್ತಾ ಯೋಚಿಸ್ತಾ ಇರ್ತಾಳೆ. ಗಂಡನ ಬಿಟ್ಟು ಬದುಕುವ ಹೆಂಡತಿ ಇರ್ತಾಳೆ, ಆದರೆ ಮಕ್ಕಳನ್ನು ಬಿಟ್ಟು ಬದುಕುವ ತಾಯಿ ಇರಲ್ಲ. ಒಂದು ವೇಳೆ ಆ ಥರ ಇದ್ದರೂ ನನ್ನಂತೆಯೇ ಆ ತಾಯಿ ತುಂಬ ಕೊರಗ್ತಾ ಇರ್ಬೋದು ಅಂತೇಳಿ ಯೋಚಿಸ್ತಾ ಇರ್ತಾಳೆ. ನಾನು ಬರಬೇಕಾದ್ರೆ ನನ್ನ ಮಕ್ಕಳನ್ನು ಸಹ ನಾನು ಕರ್ಕೊಂಡು ಬರಬೇಕಿತ್ತು, ಆದರೆ ಅವನು ಬಿಡಲಿಲ್ಲ. ಈಗ ವೀರ ಮತ್ತು ವಿಕ್ರಮ್ ನನ್ನನ್ನು ದ್ವೇಷಿಸುತ್ತಾ ಇದ್ದಾರೆ, ಅವರಿಗೆ ಗೊತ್ತಿಲ್ಲ ನನ್ನ ತಪ್ಪೇನಿಲ್ಲ ಅಂತ. ನಾನೀಗ ಏನು ಮಾಡಲಿ ಅಂತ ಯೋಚಿಸುತ್ತಾ ಕಣ್ಣೀರಾಗ್ತಾ ಇರ್ತಾಳೆ. ಶಕುಂತಲ ಮಕ್ಕಳದ್ದೇ ಯೋಚನೆಯಲ್ಲಿ ಇರಬೇಕಾದ್ರೆ ವೈಶು ಬಂದು ಆ ಬಳೆಯನ್ನು ನೋಡ್ತಾಳೆ. ವೈಶು ಕೇಳ್ತಾಳೆ, ಯಾರ್ದಮ್ಮ ಈ ಬಳೆ ಅಂತ. ನನ್ನಂತೂ ಈ ಬಳೆ ಅಲ್ಲ, ನಮ್ಮ ಅಣ್ಣಂದ. ಯಾಕಮ್ಮ ನೀನು ಉತ್ತರಿಸುತ್ತಿಲ್ಲ, ಎಲ್ಲ ಪ್ರಶ್ನೆಗಳಿಗೂ ನನಗೇನು ಹೇಳುವುದಿಲ್ಲ, ಯಾಕಮ್ಮ ನೀನು ಹೀಗೆ ಮಾಡ್ತೀಯ ಅಂತ ಕೇಳ್ತಾಳೆ. ನನಗೆ ಅಪ್ಪ ಇದ್ದಾರಾ, ನನ್ನ ಜೊತೆ ಹುಟ್ಟಿದ ಅಣ್ಣಂದಿರು ಇದ್ದಾರಾ, ಎಲ್ಲಿದ್ದಾರೆ, ಯಾವ ಊರಲ್ಲಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಶಕುಂತಲನಿಗೆ ಕೋಪ ಬಂದು ಅವರು ಎಲ್ಲಿ ಇರಲಿ, ಎಲ್ಲಿ ಬೇಕಾದರೂ ಇರಲಿ, ಅವರ ವಿಷಯ ನಮಗೆ ಬೇಡ, ಇಲ್ಲಿಂದ ಹೋಗು ಅಂತ ಹೇಳಿ ಐಶುಗೆ ಬೈತಾಳೆ. ಅಂದ ಮೇಲೆ ಈ ನೆನಪುಗಳನ್ನು ಇಟ್ಕೊಂಡು ಯಾಕೆ ಅಳುತ್ತಿದ್ದೀಯಾ ಅಂತ ಕೇಳಿದಾಗ ಶಕುಂತಲ ಹೇಳ್ತಾಳೆ, ನನ್ನ ತಲೆ ತಿನ್ನಬೇಡ ನೀನು, ನೀನು ಇಲ್ಲಿಂದ ಹೋಗು ಅಂತ ಹೇಳಿ ಶಕುಂತಲ ವೈಶುಗೆ ಗದರಿಸ್ತಾಳೆ. ಭಯವಾಗುತ್ತೆ ವೈಶುಗೆ. ನಂತರ ಅಲ್ಲಿಂದ ಹೊರಗೆ ಹೋಗ್ತಾಳೆ. ವೈಶು ಹೋದ ನಂತರ ಶಕುಂತಲ ಅವಳಷ್ಟಕ್ಕೆ ಅವಳು ಮಾತಾಡ್ತಾಳೆ. ವೈಶು, ನೀನು ಹೇಳಿದ ಮಾತು ಸತ್ಯ, ಆದರೆ ನಿನ್ನ ಪ್ರಶ್ನೆಗಳಿಗೆ ನನಗೆ ಉತ್ತರಿಸಲು ಆಗುತ್ತಿಲ್ಲ ಅಂತ ತುಂಬ ಕೊರಗ್ತಾಳೆ. ಒಂದು ಕಡೆ ಬೇಡ ಅಂದರೂ ಮಿಡಿಯುತ್ತಿರುವ ತಾಯಿಹೃದಯ, ಇನ್ನೊಂದು ಕಡೆ ಅವರು ಮಾಡಿರುವ ಕ್ರೌರ್ಯ, ಯಾವುದನ್ನು ಆಯ್ಕೆ ಮಾಡಬೇಕಂತ ಗೊತ್ತಾಗ್ತಾನೆ ಇಲ್ಲ. ವಿಕ್ರಮ್ ಅಂತೂ ಅವರ ಅಪ್ಪನ ಥರನೇ ಪೂರ್ತಿಯಾಗಿ ಹಾಳಾಗ್ಬಿಟ್ಟಿದ್ದಾನೆ. ವೀರ ಹೇಗಿದ್ದಾನೋ ಏನೋ, ಅವನನ್ನು ಒಂದು ಸಲ ನಾನು ನೋಡಲೇಬೇಕು ಅಂತ ಕಣ್ಣೀರು ಒರೆಸುತ್ತಾಳೆ. ಫ್ರೆಶ್ ಅಪ್ ಆಗಿ ಬಂದು ತಲೆ ಬಾಚಿಕೊಳ್ತಾನೆ. ನಂತರ ಕಬಡ್ ಓಪನ್ ಮಾಡಿದಾಗ ಅವನ ಬಟ್ಟೆಗಳು ಇರುವುದಿಲ್ಲ. ಅವನು ಈ ಬಟ್ಟೆಗಳು ಎಲ್ಲಿ ಹೋಯ್ತಂತ ಹೊರಗಡೆ ಬರ್ತಾನೆ. ಅಲ್ಲಿ ನೋಡಿದಾಗ ಅವನಿಗೆ ಶಾಕ್ ಆಗುತ್ತೆ. ಯಾಕಂದರೆ ವೇದ ವಿಕ್ರಮ್ನ ಎಲ್ಲ ಕಪ್ಪು ಬಟ್ಟೆಗಳನ್ನು ಸುಟ್ಟಾಕ್ತಾ ಇರ್ತಾಳೆ. ಬಂದು ನನ್ನ ಬಟ್ಟೆಗಳು ಎಲ್ಲಿ ಅಂತ ಬೇತಾಳ ಅಂತ ಕೇಳಿದಾಗ, ನಿನ್ನ ಆ ಬಟ್ಟೆಗಳನ್ನೆಲ್ಲ ನಾನು ಸುಟ್ಟಾಕ್ತಿದ್ದೇನೆ ಅಂತ ಹೇಳಬೇಕಾದ್ರೆ, ಏನು ನನ್ನ ಬಟ್ಟೆಗಳನ್ನು ನೀನು ಸುಟ್ಟಾಕ್ತಾ ಇದ್ದೀಯ, ಅದೊಂದು ಬಟ್ಟೆಗೆ ಲೆವೆಲ್ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಎಂಥ ಲೆವೆಲ್ ಇದೆ, ಎಲ್ಲರೂ ನೋಡು ಎಷ್ಟು ಕಲರ್ಫುಲ್ಲಾಗಿ ಬಟ್ಟೆ ಹಾಕ್ತಾರೆ, ನೀನು ನೋಡಿದರೆ ಈ ಥರ ಯಾವಾಗಲೂ ಕಪ್ಪು ಬಟ್ಟೆಗಳನ್ನೇ ಹಾಕ್ತಿದ್ದೀಯ ಅಂತ ಹೇಳ್ಬೇಕಾದ್ರೆ ನಮ್ಗೆ ಗೊತ್ತಿಲ್ಲ, ನನಗೆ ಅದೇ ಬಟ್ಟೆಗಳು ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಬಾಲ ಮತ್ತು ಮುನ್ನ ಅವನಿಗೆ ಹೊಸ ಬಟ್ಟೆ ತರ್ತಾರೆ. ಅದು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಮುನ್ನ ಹೇಳ್ತಾನೆ, ತೆಗೋ ಅಣ್ಣ, ಇದು ಬಟ್ಟೆ ತುಂಬ ಚೆನ್ನಾಗಿದೆ, ಈ ಬಟ್ಟೆಯನ್ನೇ ಹಾಕು ಅಂತ ಹೇಳ್ಬೇಕಾದ್ರೆ, ನೀವೇನು ಅವಳು ಮಾಡಿದ ಹಾಗೆಯನ್ನೇ ಮಾಡ್ತೀರಾ, ಅವಳು ಹೇಳಿದ ಹಾಗೇನೆ ಕೇಳ್ತೀರಾ, ಅವಳ ತಕ್ಕಂತೆ ಕುಣಿಯುತ್ತಿದ್ದೀರಾ ಅಂತ ಹೇಳ್ತಾನೆ. ನನಗೆ ಈ ಬಟ್ಟೆಗಳು ಯಾವುದು ಬೇಡ, ನಂಗೆ ಗೊತ್ತಿಲ್ಲ, ನನಗೆ ಇವತ್ತು ನೀವು ಕಪ್ಪು ಬಟ್ಟೆಗಳು ಕೊಡಲೇಬೇಕಂತೇಳಿ ಅಲ್ಲಿಂದ ಸೀದಾ ಬೆಡ್ರೂಮಿಗೆ ಹೋಗ್ತಾನೆ. ಬೆಡ್ರೂಮಿನಲ್ಲಿ ವಿಕ್ರಮ್ಗೆ ನಿದ್ದೆ ಬಂದಿರುತ್ತೆ. ವೇದ ವಿಕ್ರಮ್ ಸಣ್ಣಾಗಿರುವ ಫೋಟೋ ಇರುತ್ತಲ್ವ ಅವನ ಅಮ್ಮನ ಜೊತೆ, ಅದನ್ನೇ ನೋಡ್ತಾ ಯೋಚನೆ ಮಾಡ್ತಾಳೆ. ಯಾಕೆ ಇವನು ಈ ಫೋಟೋವನ್ನು ಬಚ್ಚಿಟ್ಟುಕೊಂಡಿದ್ದಾನೆ, ಅದು ಸಹ ಅವನ ಅಪ್ಪನಿಗೆ ಹೆದರಿ ಏನೋ ಸ್ಟೋರಿ ಇರಬೇಕು. ಇವರಿಗೆಲ್ಲ ಯಾಕೆ ಹೆಂಗಸರನ್ನು ಕಂಡ್ರೆ ಆಗಲ್ಲ, ಹೆಂಗಸರಿಗೆ ಯಾಕೆ ಪ್ರವೇಶ ಇಲ್ಲ, ಏನೋ ಈ ಮನೆಯಲ್ಲಿ ನಡೆದಿದೆ. ಸತ್ಯ ಹೊರ ಬರಬೇಕಾದ್ರೆ ವಿಕ್ರಮ್ನ ಅಮ್ಮನಿಂದ ಸಾಧ್ಯ. ಮೊದಲು ನಾನು ಅವರನ್ನು ಹುಡುಕಬೇಕು, ನಾಳೆಯಿಂದಲೇ ವಿಕ್ರಮ್ನ ಅಮ್ಮನನ್ನು ಹುಡುಕುವ ಕಾರ್ಯ ಶುರು ಮಾಡ್ತೇನಂತ ಹೇಳಿ ಯೋಚಿಸ್ತಾ ಇರ್ತಾಳೆ. ದಾಮೋದರ ಹೇಳ್ತಾನೆ ವಿಕ್ರಮನಿಗೆ, ನಾವು ಸಂತೆಯಲ್ಲಿ ಗೊಂಬೆ ವ್ಯಾಪಾರ ಮಾಡ್ತಿಲ್ಲ, ನಾವು ಮಾಡ್ತಿರೋದು ಅಂಡರ್ ವರ್ಲ್ಡ್ ಡೀಲು, ಪ್ರತಿಯೊಂದನ್ನು ನಾವು ಜಾಗೃತೆಯಿಂದ ಮಾಡಬೇಕು ಅಂತ ಹೇಳ್ತಾನೆ. ಕೇಳ್ತಾನೆ, ನಾವು ಈಗ ಇಲ್ಲೇ ಇರಬೇಕಾ ಅಥವಾ ನಿನ್ನಿಂದಾಗಿ ಬೇರೆ ಊರಿಗೆ ಹೋಗಿ ತಲೆ ಮರೆಸಿಕೊಂಡು ಇರಬೇಕಾ ಅಂತ ಕೇಳ್ತಾನೆ. ವಿಕ್ರಮ ಹೇಳ್ತಾನೆ, ತಲೆ ಮರೆಸಿಕೊಳ್ಳುವಂತಹ ಕೆಲಸ ನಾನೇನು ಮಾಡಲಿಲ್ಲ ಅಂತ ಹೇಳಬೇಕಾದ್ರೆ, ಹೌದೌದು ತಾವೇನು ಮಾಡಲಿಲ್ಲ ಅಂತ ದಾಮೋದರ ಹೇಳ್ತಾನೆ. ಕೊಟ್ಟ ಡೀಲನ್ನು ನೀನು ಸರಿಯಾಗಿ ಮಾಡ್ತಿಲ್ಲ ಅಂತ ಹೇಳಬೇಕಾದ್ರೆ ವೀರ ಹೇಳ್ತಾನೆ, ಬಾಸಿಗೆ ಪುರ್ಸೊತ್ತಿಲ್ಲಿದೆ, ಅವನೀಗ ಒಬ್ಬರ ಜೊತೆ ಸುತ್ತಾಡ್ಕೊಂಡಿದ್ದಾನಲ್ವ, ಮದುಮಗನಲ್ವಾ ಅಂತೇಳಿ ರೇಗಿಸ್ತಾನೆ. ದಾಮೋದರ ಹೇಳ್ತಾನೆ ವಿಕ್ರಮ್ನ ಹತ್ರ, ನೀನು ಆ ಹೆಣ್ಣನ್ನು ನಂಬೇಡ, ಯಾಕಂದರೆ ಬರೆದಿಟ್ಕೋ, ಗಂಡಸರ ಭಯವೇ ಇಲ್ಲದ ಹೆಣ್ಣನ್ನು ಯಾವತ್ತೂ ನಂಬಾರದು, ಅವಳಿಗೆ ಒಂದು ಚೂರು ನಮ್ಮ ಮೇಲೆ ಭಯವೇ ಇಲ್ಲ ಅಂತ ಹೇಳ್ತಾನೆ. ಯಾಕೋ ನೀನು ಸುಮ್ಮನೆ ಇದ್ದೀಯ, ನನ್ನ ಮಾತು ಸುಳ್ಳಾದರೆ ಒಂದು ಸಲ ಆ ಹೆಣ್ಣು ಬಂದಾಗಿನಿಂದ ರಿವೈಂಡ್ ಮಾಡು, ನೆನಪು ಮಾಡ್ಕೊ, ಆವಾಗ ನಿನಗೆಲ್ಲ ಅರ್ಥ ಆಗುತ್ತೆ ಅಂತ ದಾಮೋದರ್ ವಿಕ್ರಮನಿಗೆ ಹೇಳ್ತಾನೆ. ಆಗ ನಿನಗೆ ಗೊತ್ತಾಗುತ್ತೆ ನಿನ್ನ ಲೆವೆಲ್, ನಿನ್ನ ಇಮೇಜ್ ಯಾವ ಮಟ್ಟಕ್ಕೆ ಇಳಿದಿದೆ ಅಂತ ಹೇಳ್ತಾನೆ. ತಾಕತ್ ಇಲ್ಲದಿದ್ದರೆ ಮಚ್ ಹಿಡಿಬಾರ್ದು, ಮಚ್ ಬಿಟ್ಟ ಮೇಲೆ ನಮ್ಮನ್ನು ಸುಮ್ಮನೆ ಬಿಡಲ್ಲ, ನಾಯಿಯನ್ನು ಕೊಚ್ಚಿ ಹಾಕೊಂಡಾಗೆ ಕೊಚ್ಚಿ ಹಾಕಿ ಬಿಡ್ತಾರೆ ಅಂತ ಹೆದರಿಸ್ತಾನೆ. ದಾಮೋದರ ಹೇಳ್ತಾನೆ, ನನ್ನ ಮಗ ಬೀದಿಯನಾಗುವುದು ನನಗೆ ಇಷ್ಟ ಇಲ್ಲ, ನಾನು ಸಾಕಿರುವುದು ಹುಲಿನ ಅಂತ ಹೇಳ್ತಾನೆ. ಕೊಂಡಿರುವ ಬೆಕ್ಕಾಗಿರಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ ಹೇಳ್ತಾನೆ, ನನ್ನ ಲೈಫಲ್ಲಿ ಏನೇ ಆಗಿರ್ಬೋದು, ಆದರೆ ನಿಮ್ಮ ಹೆಸರಿಗೆ ಮಸಿ ಬಳಿಯುವ ಕೆಲಸ ನಾನು ಯಾವತ್ತೂ ಮಾಡಲ್ಲ ಅಂತ ಹೇಳ್ತಾನೆ. ಹೆಸರನ್ನು ಹೇಗೆ ಉಳಿಸಬೇಕಂತ ನನಗೆ ಗೊತ್ತಿದೆ ಅಂತ ಹೇಳಬೇಕಾದ್ರೆ ದಾಮೋದರ ಹೇಳ್ತಾನೆ, ನನಗೆ ಗೊತ್ತು ನೀನು ನನ್ನ ಹೆಸರನ್ನು ಉಳಿಸುತ್ತೀಯ ಅಂತ, ನಡಿ ಈಗ ನಾವು ಶೆಟ್ರಿದ್ದಲ್ಲಿಗೆ ಹೋಗೋಣ ಅಂತ ಹೇಳಿ ವೀರ, ವಿಕ್ರಮ್, ದಾಮೋದರ್ ಎಲ್ಲರೂ ಶೆಟ್ರ ಬಳಿಗೆ ಬರುತ್ತಾರೆ. ವಿಕ್ರಮ್ನನ್ನು ನೋಡಿದ ಕರುಣಾಕರ ಶೆಟ್ರು ಅವರ ಕಡೆಯ ಹುಡುಗರ ಜೊತೆ ಹೇಳ್ತಾರೆ, ನೋಡಿ ತುಂಬ ದಿನಗಳ ನಂತರ ನಮ್ಮ ಬಾಸ್ ಬಂದುಬಿಟ್ಟಿದ್ದಾರೆ ಅಂತ. ಒಬ್ಬ ಹುಡುಗ ಹೇಳ್ತಾನೆ, ಬಾಸ್ ಮದುವೆ ಆದ ನಂತರ ನೀವು ತುಂಬ ಬ್ಯುಸಿಯಾಗಿ ಬಿಟ್ಟಿದ್ದೀರಾ, ಮನೆಯ ಮುಂದ್ಗಡೆ ಹುಲಿಗಳಿವೆ ಎಚ್ಚರಿಕೆ ಅಂತ ಹೇಳಿದ ಬೋರ್ಡನ್ನು ನಮ್ಮ ಅತ್ತಿಗೆ ಕಿತ್ತಾಕ್ಬಿಟ್ರಂತೆ.
ತುಂಬ ಕೋಪ ಬರ್ತಾ ಇರುತ್ತೆ, ಏನು ಮಾಡೋದಂತ ಗೊತ್ತಾಗಲ್ಲ. ಇನ್ನೊಬ್ಬ ಹೇಳ್ತಾನೆ, ಹಾಗಾದರೆ ಇನ್ನು ಮುಂದೆ ನೀವುಗಳೆಲ್ಲ ಇಲ್ಲಿಲ್ಲ ಅಂತ ಹೇಳ್ತಾನೆ. ಅವರು ತುಂಬ ನಿಮ್ಮನ್ನು ಆಟ ಆಡಿಸ್ತಾರಂತ ಅಂತ ಹೇಳಿದಾಗ ಇನ್ನೊಬ್ಬ ಹೇಳ್ತಾನೆ, ನಿಮ್ಮನ್ನೆಲ್ಲ ತುಂಬ ಕಂಟ್ರೋಲ್ನಲ್ಲಿ ಇಡ್ತಿದ್ದಾರಂತ ತುಂಬ ಅಪಹಾಸ್ಯ ಮಾಡ್ತಾರೆ. ವಿಕ್ರಮ್ಗೆ ಕೋಪ ಬರುತ್ತೆ, ತಡೆಯೋಕ್ಕಾಗಲ್ಲ. ನೋಡಿ ಕರುಣಾಕರ್ ಶೆಟ್ರೆ, ನಿಮ್ಮ ಹುಡುಗರು ಏನೇನು ಹೇಳ್ತಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಅವರು ಹೇಳಿದ್ರಲ್ಲಿ ತಪ್ಪೇನಿದೆ, ಅವರು ಸರಿಯಾಗಿ ಹೇಳಿದ್ದಾರೆ ಅಲ್ವಾ ಅಂತ ಹೇಳ್ತಾರೆ. ಒಬ್ಬ ಹುಡುಗ ಹೇಳ್ತಾನೆ, ಈಗ ಇವನು ತುಂಬ ವೀಕ್ ಆಗಿಬಿಟ್ಟಿದ್ದಾನೆ, ಈ ಲೆವೆಲಿಗೆ ಫಸ್ಟ್ ಟೈಮ್ ಹುಡುಗರು ಎಂಟಾಗಿರ್ತಾರಲ್ಲ ಅವರನ್ನು ಸಹ ಎದುರಿಸುವ ಶಕ್ತಿ ಇಲ್ಲ ಅಂತ ಹೇಳಬೇಕಾದ್ರೆ ವಿಕ್ರಮ್ ಕೈ ಮುಷ್ಟಿ ತೆಗೀತಾನೆ. ಆಗ ಉದ್ರಲ್ಲಿರುವ ಒಬ್ಬ ಹುಡುಗ ಒಬ್ಬನನ್ನು ಕಳಿಸಿದಾಗ ಅವನಿಗೆ ಸರಿಯಾಗಿ ಫೈಟ್ ಮಾಡಿ ಹೊಡಿಬೇಕು ಅಂತ ಅನಿಸ್ತಿರ್ಬೇಕಾದ್ರೆ ವೇದ ಹೇಳಿದ ಹಿಂದೆ ಮಾತುಗಳು ನೆನಪಾಗುತ್ತೆ. ನೀನು ಈ ಫೈಟಿಂಗ್, ರೌಡಿಸಮ್, ಫಿನಾನ್ಸ್ ಇದೆಲ್ಲ ಬಿಟ್ಟು ಬಿಡು, ನಿನಗೆ ಒಳ್ಳೆ ಭವಿಷ್ಯ ಇದೆ, ನಿನ್ನನ್ನು ಎಲ್ಲರೂ ಮತ್ತೆ ತುಂಬ ಪ್ರೀತಿಸ್ತಾರೆ ಅಂತ ಹೇಳಿದ ಮಾತುಗಳು ನೆನಪಾಗುತ್ತೆ. ನಂತರ ಹೊಡೆಯುವುದಿಲ್ಲ, ಅವನನ್ನು ಲಾಕ್ ಮಾಡಿರ್ತಾನೆ. ಕರುಣಾಕರ ಬಂದು ಆ ಹುಡುಗನನ್ನು ಎಬ್ಬಿಸ್ತಾರೆ. ಆಗ ಕರುಣಾಕರ್ ಶೆಟ್ಟರು ಹೇಳ್ತಾರೆ, ಹಿಂದೆ ನಿನಗೆ 10 ಜನ ಬಂದರು ಅವರ ಜೊತೆ ಫೈಟ್ ಮಾಡಿ ಬಿಡ್ತಿದ್ಯಾ, ಆದರೆ ಇವಾಗ ನಿನಗೆ ಒಂದು ಹುಡುಗನ ಜೊತೆ ಫೈಟ್ ಮಾಡಲಿಕ್ಕೆ ಆಗುತ್ತಿಲ್ವಲ್ವ ಅಂತ ಹೇಳ್ತಾರೆ. ಹೀಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ.